ನಮಸ್ತೆ. ಇಲ್ಲಿ ಮೂರು ಗುಂಪಿದೆ. ಸೊ ಮೂರು ಗುಂಪಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ಮೂರನ್ನು ಆಯ್ಕೆ ಮಾಡಿ. ಸೊ ನಿಮಗೆ ಈ ಶಿವರಾತ್ರಿಯ ಬ್ಲೆಸ್ಸಿಂಗ್ಸ್ ಏನಿದೆ ನೋಡೋಣ. ಜೊತೆಗೆ ಇಲ್ಲಿ ಮದರ್ ಮೇರಿ ಕಾರ್ಡ್ ಬಂದಿದ್ದಾರೆ. ಸೊ ಎಲ್ಲರಿಗೂ ವಿಶೇಷವಾಗಿ ಅಂಗಾಳ ಪರಮೇಶ್ವರಿ ದೇವಿಯಿಂದ ಅಥವಾ ಆದಿಶಕ್ತಿಯಿಂದ ನಿಮಗೆ ಆಶೀರ್ವಾದ ಇದೆ. ಸೊ ತುಂಬಾನೇ ಆಶೀರ್ವಾದ ಇದೆ ನಿಮಗೆ. ನಿಮ್ಮ ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರುವಂಥ ಆಶೀರ್ವಾದ ಇಲ್ಲಿ ಇದೆ. ಹಾಗಾಗಿ ಒಳ್ಳೆಯ ಆಸೆಗಳನ್ನ ಮಾತ್ರ ನೀವು ಬಯಸಿ. ಸೊ ಎಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಸೊ ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸಾಂಬ ಸದಾಶಿವ ಇದ್ದಾರೆ. ಆ್ಯಕ್ಚುಲಿ ದಕ್ಷಿಣಾಮೂರ್ತಿ ಥರ ಇದೆ ಇದು ಪಿಕ್ಚರು. ಸೊ ಶಿವ ನಿಮ್ಮನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನೀವು ಪ್ರಿಪೇರ್ ಆಗಿ ಇರಿ. ನಿಮಗೆ ನಿಜವಾದ ಜ್ಞಾನ ಅನ್ನೋದು ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಒಳ್ಳೆ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಶನ್ಶಿಪ್ಪು ಚೆನ್ನಾಗಿ ಹೋಗುತ್ತೆ. ಚಿದಂಬರ ರಹಸ್ಯಗಳ ಬಗ್ಗೆ ಒಂದಷ್ಟು ಮಾಹಿತಿಗಳು ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ನಿಮಗೆ ಒಂಥರ ಬ್ರಹ್ಮಜ್ಞಾನ ಲಭಿಸುವಂಥ ಸಾಧ್ಯತೆ ಇದೆ. ವಿದ್ಯೆಯಲ್ಲಿ ಹೆಚ್ಚಿನ ಯಶಸ್ಸನ್ನ ಪಡಿತೀರಾ ಅನ್ನುವಂಥದ್ದು ಇದೆ. ಸಾಕ್ಷಾತ್ ಆ ಪರಮಶಿವನೇ ನಿಮಗೆ ಆಶೀರ್ವಾದ ಮಾಡೋದ್ಮೇಲೆ ಇನ್ನೇನು ಬೇಕು. ಸೊ ಹಾಗಾಗಿ ಈಗ ಸದ್ಯಕ್ಕೆ ವಿದ್ಯೆಯ ವಿರಾಟ್ ರೂಪನ ನೋಡಲಿಕ್ಕೆ ಅಥವಾ ವಿದ್ಯೆಯ ಒಂದು ವಿರಾಟ್ ನಾಲೆಡ್ಜನ್ನ ಪಡ್ಕೊಳ್ಳೋದಕ್ಕೆ ನೀವು ರೆಡಿಯಾಗಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಎಸ್, ಮ್ಯಾಜಿಕ್ ಏನೋ ಬರೋದ್ರಲ್ಲಿ ಇದೆ ನಿಮ್ಮ ಜೀವನದಲ್ಲಿ. ಹದಿನೆಂಟು ನಂಬರ್ ತುಂಬ ಇಂಪಾರ್ಟೆಂಟ್ ಇದೆ. ಎಕ್ಸ್ಪೆಕ್ಟ್ ಮಾಡಿ, ಎಕ್ಸೈಟ್ಮೆಂಟ್ ಮತ್ತು ಸಂತೋಷವಾಗಿರೋ ಅಂಥದ್ದು ಏನೋ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರೋದ್ರಲ್ಲಿ ಇದೆ. ತುಂಬ ಖುಷಿ ಕೊಡುವಂಥದ್ದು ಏನೋ ಒಂದು ಮಿರಾಕಲ್ ರೀತಿ ಬರುತ್ತೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಯಾರು ಟೀಚಿಂಗ್ ಫೀಲ್ಡಲ್ಲಿ ಇದ್ದೀರಾ ಅಥವಾ ಟೀಚರ್ ವೃತ್ತಿನ ವೆಯ್ಟ್ ಮಾಡ್ತಾ ಇದ್ದೀರಾ ಗೌರ್ಮೆಂಟಿಂದ, ಅವರಿಗೂ ಕೂಡ ಕಾಲ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಫ್ರೆಂಡ್ ಅಥವಾ ನಿಮ್ಮ ಕೊಲೀಗ್ ಇರ್ಬೋದು ಅಥವಾ ನಿಮ್ಮ ನಿಮ್ಮ ಮೇಲಧಿಕಾರಿಯಿಂದ ನಿಮಗೆ ಪ್ರಮೋಷನ್ ಸಿಕ್ಕಿರುವಂಥ ಮಾಹಿತಿಗಳು ಕೂಡ ಸಿಗುವಂಥ ಸಾಧ್ಯತೆ ಇದೆ. ಇಪ್ಪತ್ನಾಲ್ಕು ನಂಬರ್ ಕೂಡ ಇಂಪಾರ್ಟೆಂಟ್ ಇರ್ಬೋದು. ಸೊ ಫೋನ್ ಕಾಲ್ ನಿಮಗೆ ಬರುತ್ತೆ ಅಂತ ಇದೆ. ಸೊ ಆರ್ಕೇಂಜಲ್ ರ್ಯಾಫಲ್ ಇದ್ದಾರೆ. ಸೊ ಫಾರ್ಟಿ ನಂಬರ್ ಇದೆ. Healing and abundance are coming to you ಅಂತ ಹೇಳ್ತಾ ಇದ್ದಾರೆ. ಮಹಾಶಿವ ನಿಮಗೆ ಹೀಲಿಂಗ್ ಜೊತೆಗೆ ದುಡ್ಡನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ತುಂಬ ಒಳ್ಳೆಯ ಒಂದು ಶಿವರಾತ್ರಿ ನಿಮ್ಮ ಪಾಲಿಗೆ. ಸಾಕಷ್ಟು ಹೀಲಿಂಗು ಮತ್ತು ಸಾಕಷ್ಟು ಒಂದಷ್ಟು ದುಡ್ಡು ಕೂಡ ಬರ್ತಾ ಇದೆ. ಹಾಗಾಗಿ ಎಂಜಾಯ್ ಮಾಡಿ. ಮಹಾಶಿವರಾತ್ರಿ ಹೆಚ್ಚಿನ ಆಶೀರ್ವಾದನ ನಿಮಗೆ ತರ್ತಾ ಇದೆ. ಇಲ್ಲಿ ಸೂರ್ಯನಾರಾಯಣ ಬಂದಿದ್ದಾರೆ. ಸೊ ಸೂರ್ಯನಾರಾಯಣ ಕೂಡ ನಿಮ್ಮ ಕೆಲಸ ಕಾರ್ಯಗಳಿಗೆ ಎಸ್ ಅಂತ ಹೇಳ್ತಾ ಇದ್ದಾರೆ. ಸಕ್ಸಸ್ ಸಿಗುತ್ತೆ, ಪ್ರೀತಿ ಬರ್ತಾ ಇದೆ, ಸಂತೋಷ ಬರ್ತಾ ಇದೆ, ಮ್ಯಾರೇಜ್ ಬರ್ತಾ ಇದೆ, ಪಾಸಿಟಿವಿಟಿ ಬರ್ತಾ ಇದೆ. ಸೊ ನಿಮ್ಮ ಲೈಫಲ್ಲಿ ನೀವು ಕಳ್ಕೊಂಡಿದ್ದನ್ನೆಲ್ಲವನ್ನು ಕೂಡ ಮರಳಿ ಪಡೆಯುವಂಥ ಸುಸಂದರ್ಭ ನಿಮ್ದಾಗತ್ತೆ.
ಸೊ ಹಾಗಾಗಿ ಸೂರ್ಯನಾರಾಯಣ ಆರೋಗ್ಯದಲ್ಲಿ ಸಾಕಷ್ಟು ಯಶಸ್ಸು, ಒಂದು ಎಂಡಿಂಗ್ ಪಾಯಿಂಟ್, ಫುಲ್ ಸ್ಟಾಪ್ ಇಡ್ತೀನಿ ನಿಮ್ಮ ಸಮಸ್ಯೆಗಳಿಗೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಎಸ್, ಸೂರ್ಯನಾರಾಯಣ ಬಂದರು ಅಂದರೆ ಸಕ್ಸಸ್ ಅಂತಾನೆ. ಫೈವ್ ಆಫ್ ಕಪ್ ಇದೆ. ಸದ್ಯಕ್ಕೆ ಎಲ್ಲವನ್ನೂ ಕಳ್ಕೊಂಡ್ಬಿಟ್ಟೆ, ಏನೂ ಇಲ್ಲ ನನ್ನ ಜೀವನದಲ್ಲಿ ಇನ್ನ ಅನ್ನೋವಂಥ ಮನಸ್ಥಿತಿಯಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಮನಸ್ಥಿತಿ ಒಂಚೂರು ನಿಮ್ಮ ವಿರುದ್ಧವಾಗಿ ಹೋಗ್ತಾ ಇದೆ, ಅದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಎಲ್ಲವನ್ನೂ ಕಳ್ಕೊಂಡಿಲ್ಲ ನೀವು, ಅಥವಾ ಮದುವೆ ಮುರಿದೋಯ್ತು, ಅಥವಾ ಯಾರೋ ನಿಮ್ಮನ್ನ ದೂರ ಮಾಡಿದ್ರು, ಏನೋ ಲಾಸ್ ಆಯಿತು, ಏನೋ ಒಂದಷ್ಟು ಡಿಸಪಾಯಿಂಟ್ ಆಯಿತು, ಫೇಲ್ಯೂರ್ ಆಯಿತು ಅಂತ ನೀವು ತಲೆ ಕೆಡ್ಸ್ಕೊಂಬೇಡಿ. ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೇದಿದೆ. ಏಟ್ ಆಫ್ ಪೆಂಟಕಲ್ ಅಗೇನ್ ದುಡ್ಡು ಬಗ್ಗೆ ಹೇಳ್ತಾ ಇದೆ. ಫೈನಾನ್ಷಿಯಲಿ ಸಕ್ಸಸ್ಸನ್ನ ನೋಡ್ತೀರಾ ಅಂತ ಹೇಳ್ತಾ ಇದೆ. ಫೈನಾನ್ಷಿಯಲಿ ಸಕ್ಸಸ್ಸನ್ನ ನೋಡೋದ್ರ ಜೊತೆಗೆ ದುಡ್ಡು ಬರುವಂಥದ್ದು, ಕೆಲಸ ಸಿಗುವಂಥದ್ದು, ಜೊತೆಗೆ ನಿಮಗೆ ಒಂದು ಕೇರಿಂಗ್ ಕನೆಕ್ಷನ್ ಬರುವಂಥ ಸಾಧ್ಯತೆ ಇದೆ. ನೀವೇನು ಅನ್ಕೊಂಡಿದ್ದೀರೋ ಅದೆಲ್ಲವೂ ಕೂಡ ಆಗತ್ತೆ. ನೀವು ಏನು ಕಲಿತಾ ಇದ್ದೀರಾ ಅದರಲ್ಲಿ ತುಂಬ ಮಾಸ್ಟರಿ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಸ್ಕಿಲ್ ಕೂಡ ಡೆವಲಪ್ಮೆಂಟ್ ಆಗತ್ತೆ ಅನ್ನುವಂಥದ್ದು ಇದೆ. ನೈನ್ ಆಫ್ ಪೆಂಟಕಲ್, ಶಿವ ಏನಿದು? ಸೊ ಶಿವ ನಿಮ್ಗೆ ದುಡ್ಡಿನ ಸುರಿಮಳೆನೆ ಸುರಿದ್ಬಿಟ್ಟಿದ್ದಾರೆ ಅಂತ ಹೇಳ್ಬಹುದು. ಯಾಕೆ ಅಂದ್ರೆ ತುಂಬಾನೇ ದುಡ್ಡು. ನೈನ್ ಆಫ್ ಪೆಂಟಕಲ್ ಅಂದ್ರೆ ಸೊ ಅಗೇನ್ ತುಂಬಾ ದುಡ್ಡು ಮಾಡ್ತೀರಾ, ಬಿಸ್ನೆಸ್ ಚೆನ್ನಾಗಿ ಹೋಗುತ್ತೆ, ಫೈನಾನ್ಷಿಯಲಿ ತುಂಬಾ ಚೆನ್ನಾಗಿದೆ. ಸೊ ನಿಮ್ಮ ಮೇಲೆ ನಿಮ್ಗೆ ಗೌರವ ಬರುತ್ತೆ, ಲಕ್ಸುರಿ ಲೈಫ್ನ ನೀವು ಖಂಡಿತವಾಗ್ಲೂ ನೋಡ್ತೀರಾ ಅಂತ ಇದೆ. ಕಿಂಗ್ ಆಫ್ ಸೋರ್ಡ್ಸ್ ಬಂದಿದ್ದಾರೆ. ಸೊ ಅದು ಕೂಡ ನಿಮ್ಗೊಂದು ಕ್ಲಾರಿಟಿ ಇದೆ, ಯಾವುದೇ ಕನ್ಫ್ಯೂಷನ್ ಇಲ್ಲ, ಒಂದು ಮೆಂಟಲ್ ಕ್ಲಾರಿಟಿ ನಿಮ್ಮ ಜೊತೆ ಇದೆ. ಆ ಕ್ಲಾರಿಟಿ ನಿಮ್ಗೆ ಇನ್ನೊಂದಷ್ಟು ಪವರ್ನ ತಗೊಂಬರುತ್ತೆ. ಸತ್ಯ ಹೇಗಿದೆ, ಸತ್ಯ ಅಂದ್ರೆ ಏನು ಅನ್ನೋದು ನಿಮ್ಗೆ ಗೊತ್ತಾಗಿದೆ. ಜೊತೆಗೆ ಸತ್ಯದ ಹಾದಿಲಿ ನಡೆದ್ರೆ ಆ ವ್ಯಕ್ತಿ ಎಷ್ಟರ ಮಟ್ಟಿಗೆ ಬೆಳಿಬಹುದು ಅಥವಾ ಶಾರ್ಪ್ ಆಗಬಹುದು ಅನ್ನೋದನ್ನ ಕೂಡ ನೀವು ನೋಡ್ತೀರಾ. ಒಂದು ಮೋಸ್ಟ್ ಪವರ್ಫುಲ್ ಪರ್ಸನ್ ನೀವು ಆಗ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಆ ಒಂದು ಕ್ಲಾರಿಟಿ ಹೀಗೆ ಇರಲಿ ಅನ್ನುವಂಥದ್ದು ಇದೆ. ಒಂದಷ್ಟು ಗೊಂದಲಗಳಿದೆ, ಆ ಕನ್ಫ್ಯೂಷನ್ನ ಮಾಡಬೇಡಿ. ನೀವು ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಸಕ್ಸಸ್ ಇದೆ, ಯಶಸ್ಸಿದೆ. ಒಂಚೂರು ಗಮನನ ನಿಮ್ಮ ಒಂದು ಕ್ಲಾರಿಟಿ ಕಡೆ ಕೊಡಿ. ಯಾರನ್ನ ಒಪ್ಕೊಬೇಕು, ಯಾರು ಬೇಕು ಯಾರು ಬೇಡ, ಇದ್ರ ಕಡೆ ಒಂಚೂರು ಗಮನನ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಆಯ್ಕೆ ಸರಿಯಾಗಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಅದಕ್ಕಿಂತ ಹೆಚ್ಚಾಗಿ ಕೃಷ್ಣ ಪರಮಾತ್ಮ ಬಂದಿದ್ದಾರೆ, ಜಡ್ಜ್ಮೆಂಟ್ ಬಂದಿದೆ. ಏನು ಹೇಳಿ ಕೃಷ್ಣ ಬಂದ್ಮೇಲೆ ಸೊ ಒಂದು ಅವೇಕನಿಂಗ್ ಟೈಮ್ ಇದೆ ಇದು. ನಿಮ್ಮ ಜೀವನದಲ್ಲಿ ಮತ್ತೊಂದು ಅಧ್ಯಾಯ ಶುರು ಶುರು ಆಗ್ತಾ ಇದೆ. ರೀಬರ್ತ್ ತರ ಇನ್ನೊಂದು ಇನ್ನೊಂದ್ಸತಿ ನೀವು ಹುಟ್ಟಿದ ಹಾಗೆ, ಮತ್ತೊಂದು ಮರುಜನ್ಮ ಪಡೆದ ಹಾಗೆ ನಿಮ್ಮ ಜೀವನ ಬದಲಾಗ್ತಾ ಇದೆ. ಸಾಕಷ್ಟು ಬದಲಾವಣೆಗಳನ್ನ ನೋಡ್ತೀರಾ, ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ. ಇನ್ನೇನ್ ಬೇಕು, ಇದಕ್ಕಿಂತ ಅದೃಷ್ಟ ಇನ್ನೇನಿದೆ? ಎಲ್ಲವನ್ನೂ ಕೂಡ ಆ ಭಗವಂತ ತಗೊಂಬಂದಿದ್ದಾನೆ. ಸೂರ್ಯನಾರಾಯಣ ಮಹಾ ಸದಾಶಿವ.
ತಗೊಂಬಂದಿದ್ದಾರೆ. ಸೊ ಹಾಗಾಗಿ ಹೆಚ್ಚು ಕೃತಜ್ಞತೆಯಿಂದ ಇರಿ, ಶಿವ ನಿಮ್ಗೆ ಇನ್ನಷ್ಟು ಒಳ್ಳೇದ್ ಮಾಡ್ತಾರೆ ಅನ್ನುವಂಥ ಭರವಸೆ ಇಲ್ಲಿ ಇದೆ. ಒಳ್ಳೇದಾಗ್ಲಿ. ಮಹಾಶಿವರಾತ್ರಿಯ ಮತ್ತು ವುಮೆನ್ಸ್ ಡೇಯ ಹಾರ್ದಿಕ ಶುಭಾಶಯಗಳು. ಹೋ ಓಕೆ, ವುಮೆನ್ಸ್ ಡೇಗೆನೆ ಅಮ್ಮ ಬಂದಿರೋದು. ಸೊ ಹ್ಯಾಪಿ ವುಮೆನ್ಸ್ ಡೇ ಅಮ್ಮ. ಸೊ ನಿಮ್ಮೆಲ್ಲರಿಗೂ ಅಮ್ಮನ ಶಕ್ತಿ ಭಕ್ತಿ ಹೀಗೆ ಇರಲಿ, ಅಮ್ಮನ ಆಶೀರ್ವಾದ ನಿಮ್ಮೆಲ್ಲರ ಜೊತೆ ಇದೆ. ಬನ್ನಿ, ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನಿಮ್ಗೆ ಶಿವಲಿಂಗ ಬಂದಿದ. So life is your teacher, learn and speak betterment ಅಂತ ಇದೆ. ಸೊ ಜೀವನನೇ ಒಂದು ಪಾಠಶಾಲೆ, ಜೀವನ ಒಂದ್ ರೀತಿ ಟೀಚರ್ ಇದ್ದಂಗೆ, ಗುರುಗಳಿದ್ದಂಗೆ. ನಮ್ಮ ಲೈಫೇ ನಮ್ಗೆ ಗುರುಗಳು. ಅವ್ರು ನಮ್ಗೆ ಏನ್ ಹೇಳ್ಕೊಡ್ತಾ ಇರ್ತಾರೆ, ಏನ್ ಮಾಡ್ತಾ ಇರ್ತಾರೆ, ಅದೆಲ್ಲವೂ ನಮ್ಮ ಬೆಟರಿಗೋಸ್ಕರ ಇರುತ್ತೆ. ಹಾಗಾಗಿ ಕಲಿತಾ ಇರಿ, ಕಲಿಸ್ತಾ ಇರಿ ಅನ್ನುವಂಥದ್ದು ಇದೆ. ಫೆದರ್ ಏಂಜಲ್ಸ್ ನಿಮ್ ಜೊತೆ ಯಾವಾಗ್ಲೂ ಇರ್ತಾರೆ, ಏಂಜಲ್ಸ್ ಆಶೀರ್ವಾದ ನಿಮ್ ಜೊತೆ ಇದೆ. ಹಾಗಾಗಿ ಹೆಚ್ಚು ತಲೆ ಕೆಡ್ಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಒಂದಷ್ಟು ಸೀಕ್ರೆಟ್ ನಿಮ್ಗೋಸ್ಕರ ಕಾಯ್ತಾ ಇದೆ. ಆ ಸೀಕ್ರೆಟ್ಸ್ ನಿಮ್ಗೆ ಆ, ಸಿಗುತ್ತೆ ಅಥವಾ ಸೀಕ್ರೆಟ್ ಗೊತ್ತಾಗತ್ತೆ. ಗೊತ್ತಿಲ್ದಿರುವಂಥ ವಿಚಾರಗಳಿಗೆ ಕೈ ಹಾಕಿ ಕೈ ಸುಟ್ಕೊಂಬೇಡಿ ಅನ್ನುವಂಥದ್ದು ಇದೆ. ಇಪ್ಪತ್ತೊಂದು, ಮೂವತ್ತ್ಮೂರು, ಎಂಟು ನಂಬರ್ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಆಲ್ರೆಡಿ ಕೊಟ್ಟಿದೆ. ಆ ಉತ್ತರನ ಕೇಳಿಸ್ಕೊಳ್ಬೇಕು ಅಂದ್ರೆ ಒಂಚೂರು ಮೈಂಡು ರಿಲ್ಯಾಕ್ಸಲ್ಲಿ ಇರಬೇಕು. ಆ ಮೈಂಡ್ ಪೀಸ್ ಆಫ್ ಮೈಂಡನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಏಸ್ ಆಫ್ ಸೋರ್ಡ್ಸ್ ಇದೆ. ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ನಿಮ್ಮ ಕರೆಂಟ್ ಲೈಫು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ. ಲವ್ವಲ್ಲೂ ಯಶಸ್ಸಿದೆ, ಬಿಸ್ನೆಸ್ಸಲ್ಲೂ ಯಶಸ್ಸಿದೆ. ಎಲ್ಲ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಒಂದು ಹೊಸ ಐಡಿಯಾ, ಮೆಂಟಲ್ ಕ್ಲಾರಿಟಿ, ಸಕ್ಸಸ್ ನಿಮ್ಗೋಸ್ಕರ ಕಾಯ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಮಹಾಶಿವರಾತ್ರಿಗೆ ಶಿವನ ಒಂದು ಕೈ ಇಲ್ಲಿ ಇದೆ. ಸೊ ಮಹಾ ಸದಾಶಿವ, ಮಹಾಶಿವ ಅಥವಾ ಆದಿಯೋಗಿ ಶಿವ ನಿಮ್ಗೆ ಗೊತ್ತಿಲ್ದಿರೋ ಹಾಗೆ ನಿಮ್ಗೆ ಸಹಾಯ ಹಸ್ತನ ಚಾಚ್ತಾರೆ, ಜೊತೆಗೆ ನಿಮ್ಗೆ ಹೊಸ ಯಶಸ್ಸನ್ನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಆ, ಗೊತ್ತಿಲ್ಲ ನನ್ಗೆ ಯಾಕೆ ಅಂತ ಇಲ್ಲಿ ಯಾವುದ್ರಲ್ಲೂ ಫೇಸಸ್ ಇಲ್ಲ. ಇಲ್ಲೂ ಕೂಡ ಕೈ ಇದೆ, ಮೈಂಡ್ ಇದೆ, ಇಲ್ಲೂ ಕೂಡ ಮೈಂಡ್ ಇದೆ, ಮತ್ತೆ ಕೈ ಇದೆ. ಸೊ ಕಾಣದ ಕೈಗಳಿಂದ ನಿಮ್ಗೆ ಸಹಾಯ ಹಸ್ತ ಸಿಗುತ್ತೆ ಅನ್ನುವಂಥದ್ದು. ಕಾಣದ ಕೈಗಳ ಶತ್ರುಗಳು ಏನಿದ್ದಾರೆ ನಿಮ್ಮ ಲೈಫಲ್ಲಿ ಕರೆಂಟ್ಲಿ ಡೈರೆಕ್ಟ್ ಶತ್ರು ಯಾರೂ ಇಲ್ಲ. ಸೊ ಹಾಗೆ ಹಾಗಾಗೇನೆ ಈ ಮಿಸ್ಟರಿ ಬಂದಿರುವಂಥದ್ದು, ಇಲ್ಲಿ ಈ ರಹಸ್ಯ ಬಂದಿರೋದು ಅದಕ್ಕೇನೆ. ಇಲ್ಲೂ ಕೂಡ ಕೈ ಇದೆ. ಕೈ is most important. ಸದ್ಯಕ್ಕೆ ನಿಮ್ಮ ಹಸ್ತ ಅಥವಾ ನಿಮ್ಮ ಹ್ಯಾಂಡ್ಸ್ ವೆರಿ ಇಂಪಾರ್ಟೆಂಟ್. ನಿಮ್ಮ ಹ್ಯಾಂಡ್ಸನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬಹುದು. ಜೊತೆಗೆ ಕಾಣದ ಕೈಗಳ ಕೈವಾಡನ ತಪ್ಪಿಸ್ಲಿಕ್ಕೆ ಕಾಣದ ಕೈಯಾಗಿ ನಿಂತ ಪರಶಿವ ಪರಮಶಿವ ನಿಮ್ಮ ಜೀವನಕ್ಕೆ ಸಾಕಷ್ಟು ಯಶಸ್ಸನ್ನ ತರ್ತಾರೆ. ಜೊತೆಗೆ Ace of Swords, Ace of Wand ಎರಡು ಏಸಸ್ಸೇ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಯಶಸ್ಸು ನಿಮ್ದೇನೆ. ಸಾಕಷ್ಟು ಒಂದು ನ್ಯೂ ಬಿಸ್ನೆಸ್ ಶುರು ಮಾಡ್ತೀರಾ, ಒಂದಷ್ಟು ಸಕ್ಸಸ್ ಬರೋದ್ರಲ್ಲಿ ಇದೆ, ಪಾಪು ಬರೋದ್ರಲ್ಲಿ ಇದೆ, ಒಂದು ನ್ಯೂ ಬಿಗಿನಿಂಗ್ ಬರುತ್ತೆ, ಒಂದು ನ್ಯೂ ಹೊಸ ಕೆರಿಯರ್ನ ಶುರು ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ನೀವೇನು ಅನ್ಕೊಂಡಿದ್ರು ಅದೆಲ್ಲದಕ್ಕಿಂತ ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ. ಹೊಸ ಅವಕಾಶಗಳು ನಿಮ್ಗೋಸ್ಕರ ಹುಡ್ಕೊಂಬರುತ್ತೆ. ಒಂದ್ ರೀತಿ ತುಂಬಾ ಡಲ್ ಆಗಿದ್ರೆ ಒಂದು ಇನ್ಸ್ಪಿರೇಷನಲ್, ಒಂದು ಇನ್ಸ್ಪೈರ್ ಆಗೋ ರೀತಿಲಿ ನಿಮ್ ಲೈಫು ಬದಲಾಗತ್ತೆ ಅನ್ನುವಂಥದ್ದು ಇದೆ. ದೊಡ್ಡ ಮಟ್ಟದ ಬದಲಾವಣೆ, ಒಂದು ಹೊಸ ತರ ನಿಮ್ ಜೀವನದಲ್ಲಿ ಬಿರುಗಾಳಿ ಬೀಸೋದ್ರಲ್ಲಿ ಇದೆ. ಹೊಸ ಅಲೆಗಳು, ಹೊಸ ಬಿರುಗಾಳಿ ನಿಮ್ ಜೀವನದಲ್ಲಿ ನಿಂತ ನೀರಾಗಿದ್ದನ್ನ ಕೊಚ್ಕೊಂಡು ಹೋಗಿ ಹೊಸ ನೀರ್ ಬರೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ನಿಮ್ ಜೀವನದಲ್ಲಿ ನಿಂತು ಹೋಗಿದ್ದಂಥ, ಉಸಿರುಗಟ್ಟಿದ್ದಂಥ ಕಲುಷಿತವಾದ ವಾತಾವರಣದಿಂದ ನಿಮ್ಮನ್ನ ಮುಂದೆ ತಗೊಂಡು ಹೋಗಿ ಮತ್ತೆ ನಿಮ್ಗೆ ಹೊಸ ರೀತಿಯ ಒಂದು ಫ್ರೆಶ್ ಏರ್ ಬೇಕು, ಉಸಿರಾಡ್ಬೇಕು, ನಾನು ಒಳ್ಳೆ ಗಾಳಿ ಬೆಳಕ್ಬೇಕು ಅನ್ನೋರಿಗೆ, ಅಂತ ಒದ್ದಾಡ್ತಿದ್ದವರಿಗೆ ಅದು ಬರುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಒಂದು ದೊಡ್ಡ ಮಳೆ ಬರೋದ್ರಲ್ಲಿ ಇದೆ. ಗುಡುಗು ಮಿಂಚು ಸಹಿತ ಭೋರ್ಗರೆಯುವ ಮಳೆ ಬರುತ್ತೆ, ಭೂಮಿನ ತಂಪು ಮಾಡುತ್ತೆ, ಜಲಕ್ಷಾಮನ ನಿವಾರಣೆ ಮಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಗ್ರೋತ್ ಬರುತ್ತೆ, ಅವಕಾಶಗಳು ಬರುತ್ತೆ, ಪಾಪು ಬರುತ್ತೆ, ಬಿಸ್ನೆಸ್ ಬರುತ್ತೆ, ಲವ್ ಆಫರ್ ಬರುತ್ತೆ, ಮ್ಯಾರೇಜ್ ಪಾರ್ಟ್ನರ್ ಬರ್ತಾರೆ. ಸೊ ಎಲ್ಲ ಚೆನ್ನಾಗಿದೆ, ಸಕ್ಸಸ್ ನಿಮ್ಗೋಸ್ಕರ ಕಾಯ್ತಾ ಇದೆ. ನನ್ನ ಫೇವ್ರೆಟ್ ಕಾರ್ಡ್ ಯಾವಾಗಲೂ ಚಾರಿಯೆಟ್. ನನಗೆ ಎಲ್ಲ ಕಾರ್ಡ್ ಇಷ್ಟ, ಬಟ್ ಪರ್ಸ್ನಲ್ ಫೇವ್ರೆಟ್ ಚಾರಿಯೆಟ್ ಮತ್ತು the high priestess ಇಷ್ಟ. ಸೊ ಚಾರಿಯೆಟ್ ಕೃಷ್ಣ ಕೂಡ ಅದೇ ಹೇಳ್ತಾ ಇದ್ದಾರೆ. ಸೊ ಗೀತೋಪದೇಶನ ಓದಿ ಅನ್ನುವಂಥದ್ದು. ಜೊತೆಗೆ ತುಂಬಾ ಬೇಗ ಡಿಸಿಷನ್ ತಗೊಬೇಕು, ನಿಧಾನ ಮಾಡೋ ಹಾಗಿಲ್ಲ. ಈಗ ಟೈಮ್ ಟು ಆಕ್ಟ್. ಸರಿಯಾಗಿ ನಿರ್ಧಾರ ತಗೊಂಡು ಈ ಸಮಯದಲ್ಲಿ ನೀವು ಸರಿಯಾದ ರೀತಿಲಿ ನಿರ್ಧಾರ ತಗೊಂಡ್ಬಿಟ್ರೆ ಈ ಸಮಯ ಮತ್ತೆ ವಾಪಸ್ ಬರೋದಿಲ್ಲ. ಹಾಗಾಗಿ ನಿಮ್ಮನ್ನ ನೀವು ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ಮ ವಿಲ್ ಪವರ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ಮ ಸಕ್ಸಸ್ಸನ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ಮ ಡಿಟರ್ಮಿನೇಷನ್ ನಿಮಗೆ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೆ ಇದ್ರ ಕಡೆ ಗಮನ ಇರಲಿ. ಎಸ್, ನಿಮ್ಮ ಲೈಫ್ ನಿಮ್ಮ ಕಂಟ್ರೋಲಲ್ಲಿ ಇದ್ರೆ ಕರೆಕ್ಟಾಗಿ ಗುರಿ ಮುಟ್ತೀರಾ. ಅಡ್ಡಾದಿಡ್ಡಿ ಹೋಗ್ಲಿಕ್ಕೆ ನಿಮ್ಮ ಜೀವನನ ಬಿಡಬೇಡಿ. ಹೊಸ ಗಾಡಿ ತಗೊಳ್ತೀರಾ, ಹೊಸ ಬಿಸ್ನೆಸ್ ಶುರು ಮಾಡೋದ್ರ ಜೊತೆಗೆ ಹೊಸ ವ್ಯಕ್ತಿ ನಿಮ್ಮ ಜೀವನಕ್ಕೆ ತುಂಬಾ ಸ್ಪೀಡಾಗಿ ಬರ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಬದಲಾವಣೆಗಳೊಂದಿಗೆ ಪ್ರಯಾಣ ಕೂಡ ಬರ್ತಾ ಇದೆ. ಆ ಪ್ರಯಾಣ ನಿಮ್ಮ ಜೀವನಕ್ಕೆ ಸಾಕಷ್ಟು ದೊಡ್ಡ ಮಟ್ಟದ ಬದಲಾವಣೆನೇ ತಗೊಂಬಂದು ಕೊಡುವಂತ ಸಾಧ್ಯತೆಗಳು ಹೆಚ್ಚಾಗಿ ಇದೆ. <laughs> ರಾಮ ಬಂದಿದ್ದಾರೆ ಇಲ್ಲಿ, ರಾಮಕೃಷ್ಣ ಇಬ್ರು ಬಂದಿದ್ದಾರೆ. ಇಲ್ಲಿ ಡಬಲ್ ಎಸ್ ಕೂಡ ಇದೆ, ಎರಡ್ ಸತಿ ಎಸ್ ಇದೆ, ಇಲ್ಲೂ ಎಸ್ ಇದೆ, ಇಲ್ಲೂ ಎಸ್ ಇದೆ. ಸೊ ಖಂಡಿತವಾಗ್ಲೂ ನೀವೇನೇ ಅನ್ಕೊಂಡ್ರು ಕೂಡ ಬರೀ ಎಸ್ ಎಸ್ ಡಬಲ್ ಎಸ್ ಇದೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಏನು ಹಿಂದೆ ಮುಂದೆ ಯೋಚನೆ ಮಾಡ್ದಿರಾ ಕೆಲಸನ ಮುಂದುವರ್ಸಿ, ನಿಮ್ಗೆ ಆಗತ್ತೆ ಅನ್ನುವಂಥದ್ದು ಇದೆ. ಹೊಸ ಫೌಂಡೇಶನ್ ಶುರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಜವಾಬ್ದಾರಿಗಳಿದೆ. ಆ ಅಧಿಕಾರದಲ್ಲೂ ಕೂಡ ರಾಜಕೀಯವಾಗೂ ಕೂಡ ದೊಡ್ಡ ಮಟ್ಟದ ಯಶಸ್ಸನ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಆ ಯಶಸ್ಸಿನ ಯಶಸ್ವಿ ವ್ಯಕ್ತಿ ನೀವಾದಾಗ ನಿಮ್ಮನ್ನ ತಡೆಯೋರು ಯಾರೂ ಇಲ್ಲ. ರಾಜಕೀಯದಲ್ಲೂ, ವೈಯಕ್ತಿಕವಾಗೂ, ಬಿಸ್ನೆಸ್ ಫೀಲ್ಡಲ್ಲೂ ಎಲ್ಲದರಲ್ಲೂ ನಿಮ್ಗೆ ಯಶಸ್ಸು ಕಾಯ್ತಾ ಇದೆ. ಹಾಗಾಗಿ ಹೆಚ್ಚು ತಲೆ ಕೆಡ್ಸ್ಕೊಳ್ದಿರಾ ನಿಮ್ಮನ್ನ ನೀವು ಕಂಟ್ರೋಲ್ ಮಾಡಿಕೊಂಡು, ಜೊತೆಗೆ ನಿಮ್ಮನ್ನ ನೀವು ಫ್ರೀ ಬಿಡ್ತಾ ಈ ಯಶಸ್ಸನ್ನ ಸಾಧಿಸ್ಕೊಳ್ಳಿ. ಸ್ವಲ್ಪ ಪ್ರೀತಿ ಪ್ರೇಮ ಇದನ್ನೆಲ್ಲ ಪಕ್ಕಕ್ಕಿಟ್ಟು ಈಗ ನೀವು ಜವಾಬ್ದಾರಿಯುತವಾಗಿ ನಿಮ್ಮ ಜವಾಬ್ದಾರಿನ ನಿರ್ವಹಿಸಬೇಕಾದಂಥ ಸಮಯ. ಹಾಗಾಗಿ ನಿಮ್ಮ ಕರ್ತವ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ದ ಹೆರೋಫೆಂಟ್ ಇದೆ. ಸೊ ಖಂಡಿತವಾಗ್ಲೂ ಮನೆ ದೇವರ ಆಶೀರ್ವಾದ ಕೂಡ ನಿಮ್ ಜೊತೆ ಇದೆ. ಗೋರ್ಮೆಂಟ್ ಇಂದ ಆಗ್ಬೇಕಾದಂಥ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಆಗ್ಬಿಡುತ್ತೆ ಅನ್ನುವಂಥದ್ದು ಇದೆ. ಕೆಲವ್ರನ್ನ ಕ್ಷಮಿಸ್ಬೇಕು, ಕ್ಷಮಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ಲವಕುಶರಿಗೆ ಸಂಬಂಧಪಟ್ಟಂಗೆ ಕಾಡಿನಲ್ಲಿ ಏನೋ ಒಂದಷ್ಟು ವಿಚಾರಗಳು ತಿಳಿಯುತ್ತೆ ಅಥವಾ ಗೊತ್ತಾಗತ್ತೆ. ದಟ್ಟ ಕಾಡಿನಲ್ಲಿ ಲವಕುಶರಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಗುರುತುಗಳು, ಕುರುಹುಗಳು ಸಿಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಅವರ ಆಶ್ರಮಕ್ಕೆ ಸಂಬಂಧಪಟ್ಟಂಥ, ಗುರುಕುಲಕ್ಕೆ ಸಂಬಂಧಪಟ್ಟಂಥ ವಸ್ತುಗಳಿರ್ಬೋದು, ಕೆಲವು ವಿಚಾರಗಳು ಸಿಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಮೆಮೊರಿ ಚೆನ್ನಾಗಿದೆ, ನಿಮ್ಮ ಬುಧ ಗ್ರಹನ ಚೆನ್ನಾಗಿ ನೋಡ್ಕೊಳ್ಳಿ. ಜೊತೆಗೆ ಯಾರನ್ನ ಕ್ಷಮಿಸ್ಬೇಕು, ಯಾರಲ್ಲಿ ಕ್ಷಮೆ ಕೇಳಬೇಕು ಇದನ್ನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ತುಂಬಾ ಬೋರ್ ಆಗಿರೋ ಅಂಥ ಜೀವನದಿಂದ ಒಂಚೂರು ಹೊಸ ಕಲಿಕೆ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಒಂದು ಹಿಂದಿನ ಕಾಲದ ವಿಚಾರಗಳು ಏನಿತ್ತು, ಹಿಂದಿನ ಕಾಲದಲ್ಲಿ ನಾವು ಹೇಗೆ ಮಾಡ್ತಾ ಇದ್ವಿ, ಹೇಗೆ ಬದುಕ್ತಾ ಇದ್ವಿ, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಕೊಟ್ರೆ ಬೆಟರು. ಅಂದ್ರೆ ಹಳೆ ಕಾಲದಲ್ಲಿ ಕಲಿಸ್ಕೊಡ್ತಾ ಇದ್ದಂತಹ ರೀತಿ ನೀತಿಗಳು ಅಥವಾ ಗುರುಕುಲದ ಥೀಮಿಗೆ ಬೆಟರ್ಮೆಂಟ್ ಇದೆ ಅಂತ ಹೇಳ್ತಾ ಇದೆ. ಸೊ ತುಂಬಾ ಚೆನ್ನಾಗಿದೆ. ನಿಮ್ಮ ನಂಬಿಕೆಗಳೇ ನಿಮ್ಮ ಅಸ್ತ್ರಗಳು. ಸೊ ಹಾಗಾಗಿ ಸನಾತನ ಧರ್ಮನ ಬಿಡಬೇಡಿ. ಹಳೆ ಮೆಥಡನ್ನ ಬ್ಯಾಕ್ ಟು ಹಿಸ್ಟರಿ ಅನ್ನೋ ರೀತಿಲಿ ಬದಲಾವಣೆ ಬರೋದ್ರಲ್ಲಿ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗತ್ತೆ, ಒಳ್ಳೇದಾಗ್ಲಿ. ಜೊತೆಗೆ ಜೀವನ ಪಾಠ ತುಂಬ ಚೆನ್ನಾಗಿದೆ, ಕಲಿತಾ ಹೋಗಿ ಅಂತ ಇದೆ. ಸೊ ಮಹಾಶಿವರಾತ್ರಿಯ ಹ್ಯಾಪಿ ವುಮೆನ್ಸ್ ಡೇಯ ಶುಭಾಶಯಗಳು, ಎಲ್ಲರಿಗೂ ಒಳ್ಳೆಯದಾಗಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಅರ್ಧನಾರೀಶ್ವರ ಇದೆ. ಇಲ್ಲಿ ಶಿವ ಮತ್ತು ಪಾರ್ವತಿಯವರ ಆಶೀರ್ವಾದ ನಿಮ್ಮ ಜೊತೆ ಇದೆ. ನಿಮ್ಮ ಜೀವನಕ್ಕೆ ಇನ್ನ ಹೆಚ್ಚಿನ ಖುಷಿ ಬರೋದ್ರಲ್ಲಿ ಇದೆ, ಹಾರ್ಮೋನಿ ಬರೋದ್ರಲ್ಲಿ ಇದೆ, ನೆಮ್ಮದಿ ಬರೋದ್ರಲ್ಲಿ ಇದೆ. ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ, ನಿಮ್ಮ ಮಂಡಿನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ವಿಶಸ್, ವಾವ್, ನೀವೇನ್ ಅನ್ಕೊಂಡ್ರು ಕೂಡ ಆಗತ್ತೆ, ತಥಾಸ್ತು ಅನ್ನೋ ರೀತಿಲಿ ಇದೆ. ಹಾಗಾಗಿ ನೀವೇನ್ ಅನ್ಕೊಳ್ತೀರಾ ಅದು ತುಂಬಾ ಇಂಪಾರ್ಟೆಂಟು, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಬೇಡ್ದಿದ್ದನ್ನೆಲ್ಲ ಆಸೆ ಪಡಬೇಡಿ, ಏನ್ ಬೇಕು ಏನ್ ಅಗತ್ಯ ಇದೆ ಅಂತ ಅನ್ಸುತ್ತೋ ಅದನ್ನ ಆಸೆ ಪಡಿ, ಅದು ನೆರವೇರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಒನ್ನೆಸ್ ಇದೆ. ಸೊ ಯೂನಿಕಾರ್ನ್ ಅಥವಾ ಶಿವ ಯಾವಾಗ್ಲೂ ನಿಮ್ ಜೊತೆ ಇರ್ತಾರೆ ಅನ್ನುವಂಥದ್ದು ಇದೆ. ಪ್ರಾಮಾಣಿಕತೆಗೆ ಬೆಲೆ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ, ಖಂಡಿತ ಹಾಗೆಲ್ಲ ಇಲ್ಲ. ಪ್ರಾಮಾಣಿಕತೆಗೆ ತುಂಬಾ ದೊಡ್ಡ ಬೆಲೆ ಇದೆ, ಆ ಬೆಲೆ ನಿಮ್ಗೆ ಇನ್ ಮುಂದೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ನೀವು ಕಷ್ಟಪಟ್ಟಿದ್ದಕ್ಕೆ, ಶ್ರಮ ಪಟ್ಟಿದ್ದಕ್ಕೆ, ಸತ್ಯದ ಹಾದಿಲಿ ನಡೆದಿದ್ದಕ್ಕೆ, ಪ್ರಾಮಾಣಿಕವಾಗಿ ಇದ್ದಿದ್ದಕ್ಕೆ ನಿಮ್ಗೇನ್ ಸಿಗ್ಬೇಕಾಗಿತ್ತೋ ಗೌರವ ಅದೆಲ್ಲವೂ ಕೂಡ ಸಿಗೋದ್ರಲ್ಲೇ ಇದೆ ಅನ್ನುವಂಥದ್ದು ಇದೆ. ಹದಿಮೂರು ನಂಬರ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದೆ. ಸದ್ಯಕ್ಕೆ ತುಂಬಾ ಸ್ಟ್ರೆಸ್ ಮಾಡ್ಕೊಂಡಿದ್ದೀರಾ, ತುಂಬಾ ಜವಾಬ್ದಾರಿಗಳು ಹೆಗಲ ಮೇಲೆ ಇದೆ, ತುಂಬಾ ನೋವಲ್ಲಿ ಇದ್ದೀರಾ. ನನ್ಗೆ ಯಾರಾದ್ರೂ ಸಹಾಯಕರು ಬೇಕು, ನನ್ಗೇನಾದ್ರೂ ಸಹಾಯ ಬೇಕು, ಆ ಸಹಾಯ ಸಿಗ್ತಾ ಇಲ್ಲ, ನಾನು ಒಂಟಿಯಾಗಿ ಈ ಜೀವನ ಬಾಳಕ್ಕಾಗ್ತಾ ಇಲ್ಲ, ನನ್ಗೊಂದು ಜೊತೆ ಬೇಕು, ನಂಗೊಂದು ಜೋಡಿ ಬೇಕು ಅಂತ ಕಾಯ್ತಾ ಇರೋರಿಗೆ ಜೋಡಿ ಬರೋದ್ರಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮದ್ವೆ ಬರೋದ್ರಲ್ಲಿ ಇದೆ. ನಿಮ್ಮ ಟೆನ್ಷನ್ ದೂರ ಮಾಡೋದಕ್ಕೆ ಒಳ್ಳೆ ವ್ಯಕ್ತಿ ನಿಮ್ಗೆ ಜೊತೆಗಾರರಾಗಿ ಬರ್ತಾರೆ. ಹೊಸ ಫ್ರೆಂಡ್ ಇರಬಹುದು, ಹೊಸ ಮ್ಯಾರೇಜ್ ಪ್ರೊಫೈಲ್ ಬರಬಹುದು, ಅಥವಾ ಒಂದಷ್ಟು ಮನೆ ವಿಚಾರಕ್ಕೆ ಹೊಸ ವ್ಯಕ್ತಿಗಳು ನಿಮ್ಮನ್ನ ಭೇಟಿ ಆಗಬಹುದು, ಹೊಸ ಮನೆ ಖರೀದಿ ಮಾಡಬಹುದು. ಒಂದಷ್ಟು ರಿಲ್ಯಾಕ್ಸ್ ನಿಮ್ಗೆ ಬರೋದ್ರಲ್ಲಿ ಇದೆ. ಒಂದಷ್ಟು ಬಿಟ್ಟು ಹೋದಂಥ ವ್ಯಕ್ತಿಗಳು ವಾಪಸ್ ಮನೆಗೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಸೆಲೆಬ್ರೇಷನ್ ನಿಮ್ಗೋಸ್ಕರ ಕಾಯ್ತಾ ಇದೆ. ಮಾರ್ಚ್ಗಿಂತ ಏಪ್ರಿಲ್ ಮಂತ್ ನಿಮ್ಮ ಜೀವನನ ತುಂಬಾ ಬೆಟರ್ಮೆಂಟಿಗೆ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಸರಸ್ವತಿ ಬಂದಿದ್ದಾರೆ ಇಲ್ಲಿ. ಸೊ ಹೈ ಪ್ರಿಸ್ಟೆಸ್, ಸಾಕಷ್ಟು ಕಲಿತೀರಾ, ಕಲಿಸ್ತೀರಾ, ನಿಮ್ಮ ಇಂಟ್ಯೂಷನ್ ಚೆನ್ನಾಗಿ ಹೋಗುತ್ತೆ. ಸ್ವಲ್ಪ ತಾಳ್ಮೆ ಇಲ್ಲ ನನ್ನಲ್ಲಿ ಅನ್ನೋರಿಗೆ ತಾಳ್ಮೆ ಬರೋದ್ರಲ್ಲಿ ಇದೆ, ಶುದ್ಧತೆ ಬರೋದ್ರಲ್ಲಿ ಇದೆ, ತುಂಬಾ ನಾಲೆಜ್ ಬರೋದ್ರಲ್ಲಿ ಇದೆ. ಡಿವೈನ್ ಫೆಮಿನೈನ್ ಎನರ್ಜಿ ನಿಮ್ಮಲ್ಲಿ ಆಕ್ಟಿವೇಟ್ ಆಗುತ್ತೆ. ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಜೊತೆಗೆ ಸಾಕಷ್ಟು ಸೀಕ್ರೆಟ್ಗಳನ್ನ ತಿಳ್ಕೊಳ್ತೀರಾ. ಆ ಸೀಕ್ರೆಟ್ ನಿಮ್ಮ ಜೀವನದಲ್ಲಿ ನಿಮ್ಮನ್ನ ಬೆಟರ್ಮೆಂಟ್ ಮಾಡೋದ್ರ ಕಡೆ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ.
ಜೊತೆಗೆ ಹ್ಯಾಂಗಡ್ ಮ್ಯಾನ್ ಇದೆ. ಎಲ್ಲೋ ಒಂದ್ ಕಡೆ ನೀವು ಸರಿಯಾದ ದಾರಿಲಿ ಹೋಗ್ತಾ ಇದ್ದೀರಾ, ಸತ್ಯದ ದಾರಿಲಿ, ಪ್ರಾಮಾಣಿಕತೆಯ ಹಾದಿಲಿ ಸಾಕಷ್ಟು ಕಷ್ಟಗಳು ಬರುತ್ತೆ. ಆ ಕಷ್ಟಗಳನ್ನ ನೋಡಿ ಎಲ್ಲೋ ನೊಂದ್ಕೊಳ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ನಿಮ್ಮ ಲೈಫ್ ಇನ್ಬ್ಯಾಲೆನ್ಸ್ ಇದೆ ಅಂತ ಅನ್ನಿಸ್ತಾ ಇದೆ. ಬ್ಯಾಲೆನ್ಸಿಗೆ ತಗೊಂಬನ್ನಿ. ಚಕ್ರ ಬ್ಯಾಲೆನ್ಸ್ ಇರ್ಬೋದು, ಅಥವಾ ಕುಂಡಲಿನಿ ಶಕ್ತಿ ರೈಸ್ ಇರ್ಬೋದು, ಅಥವಾ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ನಡುವಿನ ಸಂಬಂಧ ಸರಿಯಾಗಿರೋ ಹಾಗೆ ನೋಡ್ಕೊಳ್ಳಿ. ಇದರಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಸಾಕಷ್ಟು let go ಮಾಡಲ್ಲ ನೀವು, ಆ ಲೆಟ್ ಗೋನ ಮಾಡಿ ಒಂದಷ್ಟು ಚೇಂಜನ್ನ ತಗೊಂಬನ್ನಿ ಅನ್ನುವಂಥದ್ದು ಇದೆ. ಶತ್ರುಬಾಧೆಯಿಂದ ನರಳಿದ್ದೀರಾ ಸರಿ, ಹಾಗಂತ ಶತ್ರುಬಾಧೆಗೆ ಅಷ್ಟೊಂದು ಇಂಪಾರ್ಟೆಂಟ್ ಕೊಡಬಾರ್ದು ಅನ್ನುವಂಥದ್ದು ಇದೆ. ತ್ರೀ ಆಫ್ ವಾಂಡ್ ಇದೆ ಇಲ್ಲಿ. ಸೊ ತ್ರೀ ಆಫ್ ವಾಂಡ್ ನಿಮ್ಮ ಜೀವನದಲ್ಲಿ ಸಾಕಷ್ಟು ಗುಡ್ ನ್ಯೂಸನ್ನ ತಗೊಂಬರುತ್ತೆ. ಒಂದು ಒಳ್ಳೆ ಫ್ರೆಂಡ್ಶಿಪ್ ಬರುತ್ತೆ ನಿಮ್ಗೆ, ಒಳ್ಳೆ ಪಾರ್ಟ್ನರ್ ಸಿಗ್ತಾರೆ, ಸಾಕಷ್ಟು ಸಕ್ಸಸ್ ಸಿಗುತ್ತೆ, ಪ್ರೋಗ್ರೆಸ್ ಇದೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಎಲ್ಲೋ ಸಮುದ್ರದ ಆಚೆಯ ಒಂದಷ್ಟು ಅವಕಾಶಗಳು ನಿಮ್ಮನ್ನ ಕೂಗಿ ಕರೆಯುತ್ತೆ ಅನ್ನುವಂಥದ್ದು ಇದೆ. ಟೂ ಆಫ್ ಕಪ್ ಇದೆ ಇಲ್ಲಿ. ಟೂ ಆಫ್ ಕಪ್ ಕೂಡ ನಿಮ್ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತರ್ತೀನಿ, ಆಗ್ಲೇ ಹೇಳ್ದಂಗೆ ತರುತ್ತೆ ಅನ್ನುವಂಥದ್ದು ಇದೆ. ಹೇಗೆ ಅಂದ್ರೆ ನೀವು ಸಿಂಗಲ್ ಆಗಿ ಸಾಕಾಗಿದ್ರೆ ಒಳ್ಳೆ ಪಾರ್ಟ್ನರ್ ಬರುವಂಥದ್ದು, ರೊಮ್ಯಾನ್ಸ್ ಬರುವಂಥದ್ದು, ಫ್ರೆಂಡ್ಶಿಪ್ ಬರುವಂಥದ್ದು, ಕೋಆಪರೇಷನ್ ಬರುವಂಥದ್ದು, ಪಾರ್ಟ್ನರ್ಶಿಪ್ ಅಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಬರುವಂಥದ್ದು, ನಿಮ್ಮ ಬಾಸಿಂದ ನಿಮ್ಗೆ ಅಪ್ರಿಷಿಯೇಷನ್ ಸಿಗುವಂಥದ್ದು, ನೀವು ಕೆಲಸ ಮಾಡೋ ಕಡೆನೇ ನಿಮ್ಗೆ ಒಂದು ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಕಿಂಗ್ ಆಫ್ ವಾಂಡ್ ಇದೆ. ಸೊ ನಿಮ್ಮ ಬಾಸ್ ಖಂಡಿತ ನಿಮ್ಮನ್ನ ಇಷ್ಟಪಡ್ತಾರೆ, ಅವರೇ ನಿಮ್ಮನ್ನ ಕೆಲ್ಸಕ್ಕೆ ತಗೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ನೀವು ನಿಮ್ಗೆ ಏನ್ ಇಷ್ಟ ಬರುತ್ತೋ ಅದನ್ನ ಮಾಡ್ತಾ ಹೋಗಿ. ನೀವು ಮುಂದಿನ ದಿನಗಳಲ್ಲಿ ಒಳ್ಳೆ ಲೀಡರ್ ಆಗ್ತೀರಾ. ಒಂದಷ್ಟು ಒಳ್ಳೆ ಐಡಿಯಾಸ್ ಇದೆ, ಆ ಐಡಿಯಾಸ್ ಎಲ್ಲವೂ ಕೂಡ ಚೆನ್ನಾಗಿ ಹೋಗುತ್ತೆ. ನೀವು ಒಂದೊಳ್ಳೆ ಬಿಸ್ನೆಸ್ ಮ್ಯಾನ್ ಆಗುವಂತ ಸಾಧ್ಯತೆಗಳಿದೆ. ಬಿಸ್ನೆಸ್ ಮ್ಯಾನು ವುಮ್ಯಾನು ಗೊತ್ತಿಲ್ಲ, ಒಟ್ನಲ್ಲಿ ಒಳ್ಳೆ ಬಿಸ್ನೆಸ್ ಪರ್ಸನಾಲಿಟಿ ನಿಮ್ದು. ಸೊ ಅದರಲ್ಲಿ ನೀವು ಕೂಡ ನಿಮ್ಗೆ ಹೆಚ್ಚಿನ ಯಶಸ್ಸು ಬರುತ್ತೆ ಅನ್ನುವಂಥದ್ದು ಇದೆ. ನೈನ್ ಆಫ್ ವಾಂಡ್ ಇದೆ. ಸೊ ತುಂಬಾ ಕಾಯ್ತಾ ಇದ್ದೀರಾ, ಇನ್ನ ಕಾಯಕ್ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಕಾಯಕ್ ಆಗಲ್ಲ ಅಂತ ಹೇಳ್ಬೇಡಿ. ವಾವ್, ಕಾಯಕ್ ಆಗಲ್ಲ ಅಂತ ಹೇಳ್ಬೇಡಿ, ದಯವಿಟ್ಟು ಒಂಚೂರು ಕಾಯಿರಿ. ಇಲ್ಲಿ ನೋಡಿ, king of wand, queen of wand ಬಂದಿದೆ, ಟೂ ಆಫ್ ಕಪ್ ಬಂದಿದೆ. ಏನ್ ಹೇಳಿ ನಾನು? ಸೊ ಇಬ್ರು ಪರ್ಫೆಕ್ಟ್ ಪಾರ್ಟ್ನರ್ ಅಂತ ಇದೆ. ನೀವು ಅರ್ಧನಾರೀಶ್ವರನ ಆಯ್ಕೆ ಮಾಡಿರೋದಕ್ಕೂ ಇಲ್ಲಿ king of wand <clears throat> sorry king of wand queen of wand ಬಂದಿರೋದಕ್ಕೂ ತುಂಬಾ ದೊಡ್ಡ ಅರ್ಥ ಇದೆ. ನಿಮ್ಮ ಸೋಲ್ಮೇಟ್ನ ನೀವು ಮದ್ವೆ ಆಗ್ತೀರಾ, ನಿಮ್ಮ ಟ್ವಿನ್ ಫ್ಲೇಮ್ ಅನ್ನೇ ನೀವು ಮದ್ವೆ ಆಗ್ತೀರಾ. ಒಂದೊಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಎನರ್ಜಿ ಇಲ್ಲಿ ಇದೆ. ಅವರಿಗೋಸ್ಕರ ನೀವು ಕಾಯ್ತಾ ಇದ್ದೀರಾ, ನಿಮ್ಗೋಸ್ಕರ ಅವ್ರು ಕಾಯ್ತಾ ಇದ್ದಾರೆ. ಬಂದೇ ಇಲ್ಲ, ನನ್ ಮ್ಯಾರೇಜ್ ಆಗಲ್ಲ, ಲೈಫ್ ಲಾಂಗ್ ನಾನು ಸಿಂಗಲ್ ಆಗಿ ಸಾಯ್ತೀನಿ ಅಂತ ಯಾರು ಸಿಟ್ಟಲ್ಲಿ ಕೂಗ್ತಾ ಇದ್ದೀರಾ, ಯಾರೋ ಸಿಟ್ಟಲ್ಲಿ ಕೂಗ್ತಾ ಇದ್ದಾರೆ.
ಅವರ ಎನರ್ಜಿ ಇದೆ ಇಲ್ಲಿ. ಸೊ ಯೋಚನೆ ಮಾಡಬೇಡಿ, ನೀವು ಎಷ್ಟೇ ಸಿಂಗಲ್ ಆಗಿ ಸಾಯ್ತೀನಿ ಅಂದ್ರೂ ಬಿಡೋದಿಲ್ಲ. ನೀವು ಸಾಯಕ್ ಮುಂಚೆ ಆದ್ರೂ ಮದುವೆ ಆಗ್ಬಿಟ್ಟೆ ಸಾಯ್ತೀರಾ, ಆ ಥರ ಎನರ್ಜಿ ಇದೆ ಇಲ್ಲಿ. ಗೊತ್ತಿಲ್ಲ, ಬಟ್ ನಾವೆಲ್ಲ ಹೇಳ್ಬೇಕಾದ್ರೆ ಸ್ವಲ್ಪ ಫನ್ನಿ ಅನ್ಸುತ್ತೆ, ಬಟ್ ನಿಮ್ಮ ಜೀವನದಲ್ಲಿ ನೀವು ಅನುಭವಿಸೋದು ನಿಮಗೆ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಬರ್ತಾರೆ, ಸಾಕಷ್ಟು ಸಕ್ಸಸ್ ಇದೆ ಬಿಸ್ನೆಸ್ಸಲ್ಲಿ ಮತ್ತು ಸ್ಟಡೀಸಲ್ಲಿ, ಕೆರಿಯರಲ್ಲಿ ಎಲ್ಲದರಲ್ಲೂ ಚೆನ್ನಾಗಿದೆ. ಶಿವಪ್ಪ ಯಾರಿಗೂ ಮೋಸ ಮಾಡ್ದಿರಾ ಮೂರು ಜನಕ್ಕೂ ತುಂಬ ಒಳ್ಳೇದು ಮಾಡಿದೆ. ಸೊ ಒಂಚೂರು ಡಿಲೇ ಇರೋದು ಮೂರನೇ ಕಾರ್ಡ್ ಆಯ್ಕೆ ಮಾಡಿದವರಿಗೆ. ಯೋಚನೆ ಮಾಡಬೇಡಿ, ಇನ್ನೊಂಚೂರು ಕಾಯಿರಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಇದಿಷ್ಟು ಶಿವಪ್ಪ ನಿಮಗೆ ತಿಳಿಸ್ಕೊಟ್ಟಂಥ ಆಶೀರ್ವಾದದ ಮಾಹಿತಿ. ಇಷ್ಟ ಆದರೆ ಶಿವಪ್ಪನಿಗೆ ಓಂ ನಮಃ ಶಿವಾಯ ಅಥವಾ ಶಿವನ ಸಹಸ್ರನಾಮಗಳಲ್ಲಿ ಯಾವುದಾದ್ರೂ ಒಂದು ಹೆಸರು ನಿಮ್ಗೆ ಯಾವ್ದು ಇಷ್ಟ ಆಯಿತು ಅದನ್ನು ಕಮೆಂಟಲ್ಲಿ ಹಾಕಿ. ನಾನು ಶಿವನ ಹೊಸ ಹೊಸ ಹೆಸರನ್ನ ತಿಳ್ಕೊಂಡಂಗಾಗತ್ತೆ. ಜೊತೆಗೆ ಮೂರು ಕಾರ್ಡಲ್ಲಿ ಯಾವುದನ್ನ ಆಯ್ಕೆ ಮಾಡಿದ್ರಿ ತಿಳಿಸಿ, ನನಗೆ ಕ್ಯೂರಿಯಾಸಿಟಿ ಯಾರು ಹೀಗೆ ಕಿರ್ಚಿದ್ದು ಅಂತ ತಿಳ್ಕೊಳ್ಳೋದಕ್ಕೆ. ಸೊ ಒಳ್ಳೇದಾಗಲಿ, ಟೇಕ್ ಕೇರ್, ಬಾಯ್, ನಮಸ್ತೆ. Happy women's day, happy Mahashivratri. ಎಲ್ಲರ ಜೀವನದಲ್ಲೂ ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಅಮೃತಂಗಮಯ. ಓಕೆ, ಒಳ್ಳೇದಾಗಲಿ.